ಪೂಜಾ ಬಳ್ಳಾರಿ, ಬಡವ್ರ ಮನೆ ಮಕ್ಕಳು ಬೆಳಿಬೇಕು. ಅದೇನು ಡಿ ಕೆ ಡಿ ಐತ್ಲ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ, ಬಳ್ಳಾರಿ ಹುಡುಗಿರಿ ಅಲ್ಲಿ ಹೋಗಿದಾಳು. ಪಾಪ ಅವರು ಕೂಲಿ ಕೆಲಸ ಮಾಡೋರು, ಅವ್ರವ್ವ ಅವರಪ್ಪ ಹಿಂಗೆ, ಅವರಪ್ಪ ಕಲ್ಲು ಹೊಡ್ಯಾಕ ಹೋಗೋರ, ಅವರಪ್ಪ ಕೂಲಿ, ಅವ್ರವ್ವ ಕೆಲ ಕೂಲಿ ಕೆಲಸ ಮಾಡಾಕಿ. ಆದ್ರೆ ಪೂಜಾ ಅಲ್ಲಿ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸಿಗೆ ಹೋಗಿ ಶಿವಣ್ಣ ಅವ್ರು ಒಂದ ಮಾತ್ರ ಹೇಳಿದ್ರು, ಇಲ್ಲಿ ಯಾರೂ ಬಡವರಲ್ಲಮ್ಮ ಅಂತೇಳಿ. ಅಂದ್ರೆ ತಿಳ್ಕೊಬೇಕು ನೀವು, ಅವ್ರು ಹಿಂದೆ ಏನಾರು ಸಹಾಯ ಮಾಡೋಂಗು ಇರ್ತಾರೆ ಇಲ್ಲ ಅನ್ನೋದಿಲ್ಲ. ಆದ್ರೆ ಅಲ್ಲಿಂತ್ರ ನಿಮ್ಮ ಲೈಫ್ ಸ್ಟೈಲ್ ಚೇಂಜ್ ಆಕೈತೆ ಅಂತೇಳಿ ಅರ್ಜುನ್ ಜನ್ಯ ಸದಾ ಹೇಳಿದವ್ರಿಗೆ ಗೊತ್ತೈತ್ರಿ. ಆ ಹುಡುಗಿ ಅಲ್ಲಿ ಹೋಗಿದ ಅಂದ್ರೆ ಅಣ್ಣ ಊಟ ಡ್ಯಾನ್ಸ್ ಮಾಡಿಲ್ಲ ಮಾತ್ರ, ಸುಂಟರ ಗಾಳಿ ಏನೈತ್ಲ ಅದ ಆ ಡ್ಯಾನ್ಸಿಗೆ ಮಾತ್ರ ಅದ್ರ ತಕ್ಕಂಗನ ಸ್ಟೆಪ್ ಹಾಕ್ಳು. ನಾನು ನೋಡ್ನಿ ವಿಡಿಯೋ, ಭಾಳ ಏನೋ ಅಂತಾರಲ್ಲ, ನಮ್ಮ ಬಳ್ಳಾರಿ ಅಂದ್ರೆ ನಮ್ಗೆ ಎಷ್ಟಾದರೂ ನಮ್ಮ ಉತ್ತರ ಕರ್ನಾಟಕ ಮಂದಿ ಇದ್ದಂಗೆ ನಮಗೆ ಭಾಳ ಇಷ್ಟ ಆಕೈತಿ ಬಳ್ಳಾರಿ ರೀ. ನಮ್ಮ ಉತ್ತರ ಕರ್ನಾಟಕ ಮಂದಿ ನಮಗೆ ಇಷ್ಟ ಆಗ ನನ್ನಲ್ಲ. ಮತ್ತು ಬಳ್ಳಾರಿ ಹುಡುಗಿರಿ ಅಂತೂ ಇಂತೂ ಬಿಡಾಕ್ ಬರ್ತೈತೇನ? ನಮ್ಮ ಮಂದಿಗೆ ನಾವು ಸಪೋರ್ಟ್ ಮಾಡ್ಬೇಕು, ಬಡವ್ರ ಮನೆ ಮಕ್ಕಳು ಬೆಳಿಬೇಕು ಅಂತ ಅವಾಗ ಹೇಳಿದಂತೆ ನಮ್ಮ ಡಾಲಿ ಧನಂಜಯ ಅವ್ರು ಹೇಳಿದಾರಲ್ಲ, ಬಡವ್ರ ಮನೆ ಮಕ್ಕಳು ಬೆಳಿಬೇಕು ಅಂತೇಳಿ. ಅದು ಕರೆ ಐತ್ರಿ, ಬಡವ್ರ ಮನೆ ಮಕ್ಕಳು ಬೆಳಿಬೇಕು. ಇಂತಲ್ಲಿ ಇಂತಲ್ಲಿ ಒಳ್ಳೆ ಒಳ್ಳೆ ಟ್ಯಾಲೆಂಟ್ ಇರ್ತಾವ್ರಿ, ಅವ್ರನ್ನ ಬೆಳೆಸ್ಬೇಕು ನಾವು ಮೊದಲು. ಅಂದಾಗನ ನಮಗೂ ಅದು. ನೀವು ಎಂತೆಂಥವ್ರನ್ನ ಫಾಲೋ ಮಾಡ್ತೀರಿ ಗೊತ್ತೈತಿ, ಪೌರ್ಣಮಾಸಿ ಜಿಗದಾಡೋರ್ನ ಫಾಲೋ ಮಾಡ್ತಿರ್ತಾರೆ. ಹಿಂಗೆ ಡ್ಯಾನ್ಸ್ ಗಿನ್ಸ್ ಮಾಡೋರ್ನ ಫಾಲೋ ಮಾಡಿ ಪಾಪಟ್ ಬರೋಳು ಬಡವ್ರ ಮನೆ ಮಕ್ಕಳನ್ನದು ಫಾಲೋ ಮಾಡ್ರೆ ಅವ್ರು ಬೆಳೆದ್ರೆ ಬೆಳಿತಾರ. ಅಂತಾದ್ರಾಗ ಹೋಗಿ ಪೂಜಾ ಒಬ್ಬಾಕಿ ಬಳ್ಳಾರಿ ಹುಡುಗಿರಿ ಏನು ಮಾತ್ರ ರೇಂಜ್ ಬೇರೆ ಆಕೈತಿ ಒಂದು ಲೆಕ್ಕಕ್ಕೆ, ಇಲ್ಲ ಅನ್ನೋದಿಲ್ಲ. ಅವ್ರ ಮುಂದೆ ಬರೋ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸು ಡ್ಯಾನ್ಸ್ ಹೆಂಗೆ ಮಾಡ್ತಾಳ ಅನ್ನೋದ್ರ ಮ್ಯಾಗು ಡಿಪೆಂಡ್ ಆಗಿರ್ತೈತಿ. ಕರೆ ಖತರ್ನಾಕ್ ಮಾಡ್ತಾಳ ಅಂತ ನಾ ಅನ್ಕೊಂಡ್ನು. ಅಲ್ಲಿ ಇದ್ದವ್ರು ಸದಾ ಎಲ್ಲರೂ ಫಿದಾ ಆಗಿ ಹೋಗಿದಾರೆ ಆಕಿ ಡ್ಯಾನ್ಸಿಗೆ. ಲಾಸ್ಟ್ ಸ್ಟೆಪ್ ಏನು ಹಿಂಗೆ ಡಾಯ್ ಹೊಡೆದು ಬೀಳ್ತಾರಲ್ಲ, ಅದು ಮಾತ್ರ ಅನ್ನಾವುತ್ ನೋಡ್ರಿ. ಸಣ್ಣ ಹುಡುಗಿರಿ ಹಂಗೆ ಬೀಳ್ತಾಳ ಅಂದ್ರೆ ಆಕಿ ಯಾರು ಏನಾದ್ರು ಕಲಿಸಿದಾರಲ್ಲೋ ಗೊತ್ತಿಲ್ಲ, ಆದ್ರೆ ಆಕಿ ತಾನಾಗೆ ಕಲ್ಕೊಂಡ್ ಮಾಡ್ಯಾಳ ಅಂತ ನಾ ಅನ್ಕೋತನು. ಯಾರು ಆಕಿ ಈ ಮೆಂಟ್ರ್ ಗಿಂಟ್ರ್ ಇದ್ರಲ್ಲೋ ಅದು ನನಗೆ ಗೊತ್ತಿಲ್ಲ ರೀ. ಕರೆ ಆಕಿ ಮಾತ್ರ ಖತರ್ನಾಕ್ ಡ್ಯಾನ್ಸರ. ಮುಂದೆ ಅದು ಸೆಮಿ ಫೈನಲ್ ಮಟನು ಆಕಿ ಹೋದ್ರ ಆಕಿಗೆ ಚಲೋನ ರೀ. ಸುಳ್ಳು ಯಾಕನು ಸಾಲಿ ಡ್ರೆಸ್ ಮ್ಯಾಗ ಹೋಗಿ ಡ್ಯಾನ್ಸ್ ಮಾಡ್ಯಾಳ. ನಮ್ಮ ಅಂಥವೆಲ್ಲ ಪ್ರತಿಭೆ ಹುಟ್ಟುದೆಲ್ಲ ನಮಗೆ ಕರ್ನಾಟಕ ಗೋರ್ಮೆಂಟ್ ಸಾಲಿ ಒಳಗನಾರ. ಮತ್ತು ನೀವು ನೋಡಿರ್ಬೇಕಾರೆ ಟ್ರೈ ಮಾಡಿ ನೋಡ್ರಿ, ಎಂತೆಂಥವ್ರೆಲ್ಲ ಕರ್ನಾಟಕ ಗೋರ್ಮೆಂಟ್ ಸಾಲಿ ಒಳಗೆ ಹುಟ್ಟಿದಾರ. ದೊಡ್ಡ ದೊಡ್ಡ ನೋಡಿದ್ರಲ್ಲ ನೀವು, ಕನ್ನಂಬಾಡಿ ಕಟ್ಟಿದಂಥ ವಿಶ್ವೇಶ್ವರ ಎಲ್ಲ ಗೋರ್ಮೆಂಟ್ ಸಾಲಿ ಹೋಗಿ ಕಲ್ತಾವ್ರನ ರೀ. ಅಂತಾದ್ರಾಗ ಇವರು ಒಬ್ರು ಅಂತ ತಿಳ್ಕೊರಿ. ಪೂಜಾ ಭಾಳ ಅನಾಹುತ ಅನಿಸ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ, ಮರ್ಯಾಕೆ ಹೋಗ್ಬೇಡ್ರಿ. ಬಡವ್ರ ಮನೆ ಮಕ್ಕಳನ್ನ ಬೆಳೆಸ್ರಿ, ನಮ್ಮಂಥವ್ರನ್ನ ಬೆಳೆಸ್ರಿ. ಆದ್ರೆ ಅಂಥವ್ರನ್ನ ಮೊದಲು ಬೆಳೆಸ್ರಿ, ಆಮ್ಯಾಗ ನಾವು ಅವ್ರ ಬಗ್ಗೆ ಹೇಳಕ್ಕೆ ಒಂದು ಹೆಮ್ಮೆ ಪಡ್ಬೇಕು ನಾವು, ಆ ಹುಡುಗಿ ಅಷ್ಟಿತ್ರಾಗ ಹಿಂಗೆ ಮಾಡತೈತೆ ಅಂತೇಳಿ. ಅಂದ್ರೆ ಹಠ ಅನ್ನೋದು ಒಂದು ಇರ್ತೈತಿ ರೀ, ನಾ ಅಂತಲ್ಲಿ ಹೋಗ್ಬೇಕಂತೇಳಿ. ಆ ಹುಡುಗಿ ಕಡೆ ಅದು ಹಠ ಐತಿ, ಅದಕ್ಕೋಸ್ಕರ ಡಿ ಕೆ ಡಿ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸಿಗೆ ಹೋಗಿದಾಳು, ಸೆಲೆಕ್ಷನ್ ಆತು. ಮುಂದಿನ ದೇವ್ರ ಕೈಯಾಗ ಅಂತಾರಲ್ಲ ಹಂಗೆ ನೋಡ್ರಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ.